ಹಾಸ್ಟೆಲ್ನ ಇಬ್ಬರಿಗೆ cholera ಪತ್ತೆ ಆಗಿದೆ. ನಲವತ್ತೊಂದು ಮಂದಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಇಂದು ಬರುತ್ತೆ ನಲವತ್ತೊಂದು ವಿದ್ಯಾರ್ಥಿನಿಯರ ಟೆಸ್ಟ್ ರಿಪೋರ್ಟ್. ಅವರಿಗೂ ಕೂಡ cholera ಇದೆಯಾ ಅನ್ನುವಂಥದ್ದು ಗೊತ್ತಾಗುವಂಥದ್ದು ಇವತ್ತು. ಮೊನ್ನೆ ಅಸ್ವಸ್ಥರಾಗಿದ್ದಂಥ ಹಾಸ್ಟೆಲ್ನ ನಲವತ್ತೇಳು ವಿದ್ಯಾರ್ಥಿನಿಯರು ಊಟ ಸೇವಿಸಿದ ಬಳಿಕ ಅಸ್ವಸ್ಥರಾಗಿದ್ರು ವಿದ್ಯಾರ್ಥಿನಿಯರು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಹಾಸ್ಟೆಲ್ನ ಆಹಾರ ಪದಾರ್ಥಗಳು ಟೆಸ್ಟ್ಗೆ ಬಿಬಿಎಂಪಿ ಪತ್ರವನ್ನ ಬರೆದಿದೆ. ಹಾಗೆ ಆಹಾರ ಸುರಕ್ಷತೆ ಗುಣಮಟ್ಟ ಇಲಾಖೆಗೆ ಬಿಬಿಎಂಪಿ ಪತ್ರವನ್ನ ಬರೆದಿರುವಂಥದ್ದು. ಆಹಾರ ಪದಾರ್ಥಗಳು, ನೀರು ಟೆಸ್ಟ್ಗೆ ರವಾನಿಸಲಿಕ್ಕೆ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಇನ್ನು ಹಾಸ್ಟೆಲ್ಗೆ ಭೇಟಿಯನ್ನ ಕೊಟ್ಟಿದ್ರು ಆರೋಗ್ಯಾಧಿಕಾರಿಗಳು ಮತ್ತು ಮಹಿಳಾ ಆಯೋಗದ ಅಧ್ಯಕ್ಷೆ ಕೂಡ ಹೋಗಿದ್ರು, ಅವರು ಭೇಟಿಯನ್ನ ಕೊಟ್ಟಿದ್ರು. ಕಿಚನ್ ಅನ್ನ ಸೀಸ್ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಈಗ ಆಲ್ರೆಡಿ ವಾರ್ಡನ್ ಅನ್ನ ಡಿಸ್ಮಿಸ್ ಮಾಡಲಾಗಿರುವಂಥದ್ದು, ವಜಾ ಮಾಡಲಾಗಿದೆ. ಹಾಗೆ ಅಲ್ಲಿ ಆ ಒಂದು ಏನು ಅವ್ಯವಸ್ಥೆ ಇದೆ ಅದೆಲ್ಲವನ್ನೂ ಕೂಡ ಸರಿಪಡಿಸುವಂತ ಕೆಲಸವನ್ನ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಕೂಡ ಹೇಳಲಾಗಿರುವಂಥದ್ದು. ಇನ್ನೊಂದ್ ಕಡೆ ನಲವತ್ತೊಂದು ವಿದ್ಯಾರ್ಥಿನಿಯರ ರಿಪೋರ್ಟ್ ಏನಾಗುತ್ತೆ ಅನ್ನುವಂಥದ್ದು ಕೂಡ ಅಷ್ಟೇ ಆತಂಕವನ್ನ ತಂದಿಟ್ಟಿದೆ. Because ಇಬ್ಬರಲ್ಲಿ ಈಗ ಆಲ್ರೆಡಿ cholera ಇರುವಂಥದ್ದು ದೃಢವಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಂಸ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹಂಸ, ಇಬ್ಬರು ವಿದ್ಯಾರ್ಥಿಗಳಿಗೆ cholera ಇರುವಂತದ್ದು ಗೊತ್ತಾಗಿತ್ತು. ಇನ್ನು ನಲವತ್ತೊಂದು ವಿದ್ಯಾರ್ಥಿನಿಯರ ಟೆಸ್ಟ್ ರಿಪೋರ್ಟ್ ಇವತ್ತು ಎಷ್ಟೊತ್ತಿಗೆ ಬರುತ್ತೆ, ಮತ್ತೆ ಈ ಒಂದು ಘಟನೆ ಆದ ಬಳಿಕ ಹಾಸ್ಟೆಲ್ನಲ್ಲಿ ಆ ಅವ್ಯವಸ್ಥೆಯನ್ನ ಯಾವ ರೀತಿಯಾಗಿ ಸರಿಪಡಿಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ ಅಂತ?
ಪೃಥ್ವಿ, ಕೊನೆಗೂ ಏನು ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವಂತಹ ರೀತಿಯಲ್ಲಿ ಈಗ ಒಂದು ವೈದ್ಯಕೀಯ ಕಾಲೇಜಿನ ಒಂದು ಆಡಳಿತ ಮಂಡಳಿ ಎಚ್ಚೆತ್ತುಕೊಂಡಿರುವಂತದ್ದು. ಅದನ್ನು ಈ ಒಂದು ವಿದ್ಯಾರ್ಥಿನಿಯರು ಅಸ್ವಸ್ಥಗೊಂಡಂತಹ ಪ್ರಕರಣ ಆದ್ಮೇಲೆ ಅವರಿಗೆ ಇಲ್ಲಿ ಏನು ಸಮಸ್ಯೆಗಳಿದೆ ಅನ್ನುವಂಥದ್ದು ಕಾಣಿಸ್ತಿರುವಂತದ್ದು. ಈಗಾಗಲೇ ಇಲ್ಲಿ ಇಬ್ಬರಿಗೆ cholera ಒಂದು ಪಾಸಿಟಿವ್ ಆಗಿದೆ. ಇನ್ನು ಉಳಿದವರಂತಹ ರಿಪೋರ್ಟ್ ಅನ್ನ ಈಗಾಗಲೇ ಪ್ರಯೋಗಾಲಯಕ್ಕೆ ಕಳಿಸಿರುವಂತದ್ದು. ಸೊ ಆ ಒಂದು ಅಂದ್ರೆ ಕಲ್ಚರಲ್ ರಿಪೋರ್ಟ್ ಇವತ್ತು ಸಂಜೆ ಒಳಗಡೆ ಬರುತ್ತೆ. ಸೊ ಸಂಜೆ ಒಳಗಡೆ ಬಂದಂತಹ ಬಳಿಕ ಅದರಲ್ಲಿ ಪಾಸಿಟಿವ್ ಆಗಿದ್ರೆ ಮುಂದೇನು ಕ್ರಮ ಕೈಗೊಳ್ಳುವಂತದನ್ನ ಬಗ್ಗೆ ವೈದ್ಯರು ಈಗಾಗಲೇ ಚರ್ಚೆಯನ್ನ ಮಾಡ್ತಿರುವಂತದ್ದು. ಆದ್ರೆ ಅದರಲ್ಲಿ ಈಗಾಗಲೇ ಇಪ್ಪತ್ತೊಂದು ವಿದ್ಯಾರ್ಥಿನಿಯರು ಡಿಸ್ಚಾರ್ಜ್ ಕೂಡ ಆಗಿರುವಂತದ್ದು. ಇನ್ನು ನಾವು ಹಾಸ್ಟೆಲ್ ವಿಚಾರಕ್ಕೆ ಬಂದ್ರೆ ನಿನ್ನೆಯಷ್ಟೇ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಒಂದು ಪ್ರಧಾನ ಕಾರ್ಯದರ್ಶಿ ಭೇಟಿ ನೀಡಿದ್ರು, ಮಹಿಳಾ ಆಯೋಗದ ಅಧ್ಯಕ್ಷ ಕೂಡ ಭೇಟಿ ನೀಡಿದ್ರು. ಇಲ್ಲಿ ಬಂದು ಸ್ವತಃ ತಾವೇ ಒಂದು ಇಲ್ಲಿರುವಂತಹ ಒಂದು ಅವ್ಯವಸ್ಥೆಯನ್ನ ಕಣ್ಣಾರೆ ಕಂಡಂತಹ ಬಳಿಕ ಈ ಒಂದು ಹಾಸ್ಟೆಲ್ ವಾರ್ಡನ್ ಏನಿದ್ರು ಅಖಿಲಾಂಡೇಶ್ವರಿ ಅವರನ್ನ ಒಂದು ವಜಾಗೊಳಿಸಿರುವಂತದ್ದು, ಆ ಒಂದು ಆದೇಶವನ್ನು ಕೂಡ ಈಗ ಮಾಡಿದ್ದಾರೆ. ಅದರ ಜೊತೆಗೆ ಏನು ಇಲ್ಲಿ ಪ್ರಮುಖವಾಗಿ ಇದ್ದಂತಹ ಸಮಸ್ಯೆ ಕುಡಿಯುವ ನೀರು ಹಾಗೂ ಊಟದ ಸಮಸ್ಯೆ. ಊಟದಲ್ಲೂ ಕೂಡ ಹುಳಗಳು ಪತ್ತೆಯಾಗಿದ್ವು, ಕುಡಿಯೋ ನೀರಿನ ಕೂಡ ಕುಡಿಯೋ ನೀರು ಕೂಡ ಸರಿಯಾಗಿ ಇರ್ತಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ನಿನ್ನೆಯಿಂದಲೇ ಇಲ್ಲಿನ ವಿದ್ಯಾರ್ಥಿನಿಯರಿಗೆ ಒಂದು ವಿಕ್ಟೋರಿಯಾ ಆಸ್ಪತ್ರೆಯಿಂದಲೇ ಆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟವನ್ನು ಕೂಡ ಇಲ್ಲಿಂದಲೇ ತರಿಸ್ಕೊಡ್ಲಾಗ್ತಿದೆ. ಅನೇಕರು ಹೊರಗಡೆಯಿಂದಲೂ ಕೂಡ ಒಂದು ಆನ್ಲೈನ್ ನಿಂದ ಫುಡ್ ಡೆಲಿವರಿಯನ್ನ ಕೂಡ ಮಾಡಿಸ್ಕೊಳ್ತಿರುವಂತದ್ದು. ಜೊತೆಗೆ ಏನು ಈಗಾಗ್ಲೇನೆ ಇಲ್ಲಿ ಆ ಬೆಡ್ಗಳ ಒಂದು ಸಮಸ್ಯೆ ಇತ್ತು, ಅದನ್ನು ಕೂಡ ಒಂದು ವಾರದೊಳಗಡೆ ಪರಿಹಾರ ಮಾಡಬೇಕು ಅಂತ ಹೇಳಿದ್ರೆ, ಜೊತೆಗೆ ಇಲ್ಲಿ ಆ ಪ್ರೈವೇಟ್ ವೆಹಿಕಲ್ಸ್ ಗಳು ಕೂಡ ಮೊದಲು ಬರ್ತಿತ್ತು, ಅವನ್ನು ಕೂಡ ಇಲ್ಲಿ ಆ ಹೊರಗಡೆಯಿಂದ ಯಾವುದೇ ವೆಹಿಕಲ್ಸ್ ಬರಬಾರ್ದು ಅನ್ನುವಂತಹ ಒಂದು ಕಠಿಣ ಒಂದು ರೂಲ್ಸ್ ಅನ್ನ ಜಾರಿಗೆ ತಂದಿರುವಂತದ್ದು. ಇದರ ಜೊತೆಗೆ ಏನು ಫುಡ್ ನ ಸ್ಯಾಂಪಲ್ಸ್ ಬಿಬಿಎಂಪಿ ಇಂದ ಫುಡ್ ನ ಸ್ಯಾಂಪಲ್ಸ್ ಅನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇದು ಫುಡ್ ಪಾಯ್ಸನಿಂಗ್ ಆಗಿತ್ತಾ ಅಥವಾ ಕಾಲರಾದಿಂದಲೇ ಈ ರೀತಿ ಆಗಿದೆಯಾ ಅನ್ನುವಂಥದ್ದನ್ನ ಇನ್ನೂ ಕೂಡ ಇಲ್ಲಿನ ವೈದ್ಯರು ಸರಿಯಾಗಿ ಸ್ಪಷ್ಟಪಡಿಸ್ತಿಲ್ಲ. ಇಬ್ಬರಿಗೆ ಪಾಸಿಟಿವ್ ಆಗಿದ್ರು ಕೂಡ. ಹೀಗಾಗಿ ಫುಡ್ ಅಲ್ಲಿ ಏನು ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನ ಏನಾದ್ರೂ ಕೊಡ್ಲಾಗ್ತಿತ್ತು ಅಂದ್ರೆ ಊಟವನ್ನ ಕೊಡ್ಲಾಗ್ತಿದ್ದ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಎಲ್ಲಾ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿರುವಂತದ್ದು, ಅದನ್ನು ಕೂಡ ಪ್ರಯೋಗಾಲಯಕ್ಕೆ ಕಳಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಆ ನಿನ್ನೆ ನಡೆದ ಮೊನ್ನೆ ನಡೆದಂತಹ ಒಂದು ಘಟನೆಯ ಬಳಿಕ ಇಲ್ಲೊಂದಷ್ಟು ಹಾಸ್ಟೆಲ್ನಲ್ಲಿ ಬದಲಾವಣೆ ಆಗಿರುವಂತದ್ದು. ಪೃಥ್ವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.